ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಈ ಅನುಭವ ಆಗಿರುತ್ತೆ. ಇದನ್ನು ನಾವೆಲ್ಲರೂ ಮನಸ್ಸಲ್ಲಿ ಅನುಭವಿಸ್ತಾ ಇರ್ತೇವೆ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾವು ಕಣ್ಣು ಹೊಡ್ಕೊಳ್ಳೋದು ಅಂತ ಕರಿತೀವಿ, ಬಲಗಣ್ಣು ಎಡಗಣ್ಣು. ಇದು ಸಾಂಕೇತಿಕವಾಗಿ ಏನನ್ನು ಬಿಂಬಿಸುತ್ತೆ, ಈ ಮನೋಭಾವವನ್ನು ತಪ್ಪಿಸ್ಲಿಕ್ಕೋಸ್ಕರ ಏನು ಮಾಡಬೇಕಾಗ್ತದೆ, ಇದಕ್ಕೆ ಪರಿಹಾರಗಳೇನು ಅನ್ನೋದನ್ನು ನಾನು ತಿಳಿಸ್ತೇನೆ. ಕೊನೆಯವರೆಗೂ ಕೂಡ ವಿಡಿಯೋಸ್ನ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವೈದ್ರುತಿ ಯೋಗ, ತೈತುಲ ಹಾಗೆ ಗಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಧನಿಷ್ಠಾ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನ ರಾಹುಕಾಲ ಬೆಳಗ್ಗೆ 7:33 9:09. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 10:46 12:22 ಮಧ್ಯಾಹ್ನದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 1:59 3:35. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ 12:44 1:45. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ 8:10 9:06. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಧನಿಷ್ಠಾ ನಕ್ಷತ್ರ, ಕುಜನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಮಕರ ರಾಶಿ, ಇವತ್ತು ಕೂಡ ಮಕರ ರಾಶಿಯಲ್ಲಿ ಕೂತಿರ್ತಕ್ಕಂಥದ್ದು. ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯ ಫಲವನ್ನು ನೋಡಿದಾಗ ಖಂಡಿತ ಮೇಷರಾಶಿಯವರಿಗೆ ಒಂದು ರಾಜಯೋಗದ ತತ್ವ ಅಂತ ನೋಡಿದ್ವಿ. ಒಂದು ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆ ಆಗಿರ್ಬೋದು, ಆಧ್ಯಾತ್ಮಿಕವಾಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ಒಂದು ರೀತಿಯಾಗಿ ರಾಜ TV, ಹೆಸರು ಕೀರ್ತಿ ಪ್ರತಿಷ್ಠೆ ಇವೆಲ್ಲ ಇರ್ತಕ್ಕಂಥದ್ದು, ಅಹಂ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಇದರಿಂದ ನಿಮ್ಮ ಯಾವುದೇ ಕಾರ್ಯಗಳಲ್ಲಿ ಜಯವನ್ನು ಸಿಗ್ತಕ್ಕಂಥದ್ದು ಇರ್ತದೆ. ಶತ್ರು ದಮನ ಆಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಅಫ್ಕೋರ್ಸ್ ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಶುಭದ ದಿನದಲ್ಲಿ ಒಂದು ಕೂಡ ಆಗುತ್ತೆ, ಒಳ್ಳೆದಿದೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ vrishabha ರಾಶಿಯವರ ತತ್ವವನ್ನು ನಾವು ಆಧಾರವಾಗಿಟ್ಟು ನೋಡಿದ್ರು vrishabha ರಾಶಿಯವರಿಗೆ ಒಂದು ರೀತಿಯಾಗಿ ಪ್ರಯಾಣ, ದೂರ ಪ್ರಯಾಣಗಳಿರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಭೂಮಿ ಖರೀದಿ ಯೋಗವಾಗಿ ಲಭ್ಯ, ಬಂಡವಾಳವನ್ನು ಹಾಕ್ತಕ್ಕಂಥದ್ದು ಇರ್ತದೆ. ಆದರೆ ವಾಹನ ಚಾಲನೆಯಲ್ಲಿ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ.
ಜಮೀನಿನ ಒಂದು ವಿಚಾರಗಳಲ್ಲಿ, ಭೂಮಿಯ ವಿಚಾರಗಳಲ್ಲಿ ಯಶಸ್ವಿ ಆಗ್ತಕ್ಕಂಥದ್ದು ಈ ದಿನ ಮ್ಯಾಕ್ಸಿಮಮ್ ಒಳ್ಳೆದಿದೆ. ವಿದ್ಯಾರ್ಥಿಗಳು ಕೂಡ ಅತ್ಯಂತ ಶುಭದ ದಿನಗಳಲ್ಲಿ ಒಂದು. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಾಧ್ಯವಾದರೆ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ನೀವು ಸುಬ್ರಹ್ಮಣ್ಯನ ಆರಾಧನೆ, ಶಿವಶಿವ ಸುಬ್ರಹ್ಮಣ್ಯ, ಹರಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರಿಗೆ ಅತ್ಯಂತ ಶುಭ ಕಾಲಗಳಲ್ಲಿ ಒಂದು. ತಮ್ಮ ಪ್ರಯತ್ನ, ತಮ್ಮ ಜಾಣ್ಮೆಯಿಂದ ಕೆಲಸ ಮತ್ತೊಂದರಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಒಳ್ಳೆಯ ದಿನ. ಆದರೆ ಕೆಲವೊಂದು ಆತಂಕದ ವಾತಾವರಣ ಇರ್ತದೆ. ಈ ಆತಂಕದ ವಾತಾವರಣನ ತಪ್ಪಿಸಿಕೊಳ್ಳಿಕ್ಕೋಸ್ಕರ ಶಿವನ ಧ್ಯಾನ, ಶಿವನ ಅಷ್ಟೋತ್ತರಗಳು, ಶಿವನ ಮಂದಿರವನ್ನು ಭೇಟಿ ಮಾಡ್ತಕ್ಕಂಥದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಅತ್ಯಂತ ಸುಲಲಿತವಾಗಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಇದೆ, ಲಾಭ ಬರ್ತಕ್ಕಂಥದ್ದಿದೆ. ನೀವು ಯಾವುದೇ ಒಂದು ಎದುರಾಳಿಗಳನ್ನು ತಾವು ಅತ್ಯಂತ ವಿಶೇಷವಾಗಿ ಅವರ ಜೊತೆ ಇಂಟ್ರಾಕ್ಷನ್ ಮಾಡ್ತಕ್ಕಂಥದ್ದು, ಬಿಸ್ನೆಸ್ ಬಗ್ಗೆ, ಕುಟುಂಬದ ಬಗ್ಗೆ ಇರ್ತಕ್ಕಂಥ ಸಾಧ್ಯತೆಗಳು ತೋರಿಸುತ್ತೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ, ಕುಟುಂಬದ ವಿಚಾರಗಳಲ್ಲಿ ಕೆಲವೊಮ್ಮೆ ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಯಾಕೆಂದರೆ ಎರಡರ ಸ್ಥಾನ ಕುಜ, ಒಂದು ಕಾನ್ಫ್ಲಿಕ್ಟ್ ಬರ್ತಕ್ಕಂಥ ಸಾಧ್ಯತೆ ಈ ಫ್ಯಾಮಿಲಿಯ ವಿಚಾರದಲ್ಲಿದೆ. ಮಿಕ್ಕ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಇರ್ತಕ್ಕಂಥದ್ದಿರುತ್ತೆ. ನಾನು ಹೇಳ್ತಾ ಇದ್ದೀನಿ, ಕಟಕ ರಾಶಿಯವರಿಗೆ ಭಾಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ವಿಚಾರಕ್ಕೆ ಬಂದಾಗ ಕಡಿ, ಸಿಂಹರಾಶಿಯವರ ವಿಚಾರದಲ್ಲಿ ಅತ್ಯಂತ ಏಳಿಗೆಯ ಕಾಲ. ಅಂದರೆ ಅರ್ಥಾತ್ ನೀವು ಈ ದಿನ ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನ ಜೊತೆಗೆ ಸ್ವಲ್ಪ ಮಟ್ಟಿಗೆ ಹಿರಿಯರೊಟ್ಟಿಗೆ ವ್ಯಾಜ್ಯಗಳು ಬರ್ತಕ್ಕಂಥ ಸಾಧ್ಯತೆ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ರಲ್ಲಿ ಬರ್ತದೆ. ಆ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು, ಕೆಲವೊಂದು ಕೋರ್ಟು ಕಚೇರಿ ವಿಚಾರಗಳನ್ನು ಹೋಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಈ ದಿನ ಆ ಥರದ ಸನ್ನಿವೇಶಗಳು ಏನಾದರೂ ಸಿಂಹರಾಶಿಯವರಿಗೆ ಬಂದರೆ ನೀವು ಸಂಧಾನದ ಮೂಲಕ ಬಗೆಹರಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತದೆ. ಗೊತ್ತಾಯ್ತಾ? ಸೊ ಹಾಗಾಗಿ ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ದುಡುಕಿನ ಸ್ವಭಾವವನ್ನು ಕಡಿಮೆ ಮಾಡ್ಕೊಳ್ಳಿ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಶುಭ ಆಗ್ತದೆ. ಅಥವಾ ಗಣಪತಿಯ ಮಂದಿರವನ್ನು ಭೇಟಿ ಮಾಡಿ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕನ್ಯಾ ರಾಶಿಯವರಿಗೆ ಖಂಡಿತ ಮೋಸ ಹೋಗ್ತಕ್ಕಂಥ ಸಾಧ್ಯತೆಯೇ ಜಾಸ್ತಿ ತೋರಿಸ್ತದೆ. ಹಣಕಾಸು ಅಥವಾ ತಮ್ಮ ಒಂದು ಸಂಬಂಧದ ಮೂಲಕ, ಸಂಬಂಧಿಗಳ ಮೂಲಕ ಅಥವಾ ಹೆಣ್ಣಿನ ಒಂದು ಸಂಬಂಧದ ಮೂಲಕ ಚೂರು ನಿಮಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ಯಾರ್ಯಾರು ಟ್ರೇಡಿಂಗಲ್ಲಿದ್ದಿರೋ ಕನ್ಯಾ ರಾಶಿಯವ್ರಿಗೆ ಈ ದಿನ ಖಂಡಿತ ಹೊಡೆತ ಬೀಳುತ್ತೆ, ನಷ್ಟ ಅಂತೂ ಖಂಡಿತ ಆಗ್ತಕ್ಕಂಥದ್ದಿದೆ, ಸ್ವಲ್ಪ ಎಚ್ಚರ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ತುಲಾರಾಶಿಯವ್ರಿಗೆ ಒಂದು ಲಾಭದ ದಿನ. ಭೂಮಿ ಅಥವಾ ತಾಯಿಯ ವಿಚಾರದಲ್ಲಿ, ಮತ್ತೊಂದು ವಿಚಾರದಲ್ಲಿ, ತಾಯಿಯವರ ಕಡೆ ವಿಚಾರದಲ್ಲಾಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭ ಸಾಧ್ಯತೆ ಜಾಸ್ತಿ ತೋರಿಸ್ತದೆ. ಖರೀದಿ ಯೋಗ ಅಂದರೆ ಆಸ್ತಿ ಖರೀದಿ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಜೊತೆಗೆ ಒಂದು ಸಂಸ್ಥೆಯನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು, ಕೊಂಡ್ಕೊಳ್ತಕ್ಕಂಥದ್ದು ಸಾಧ್ಯತೆ ಈ ದಿನ ತೋರಿಸ್ತದೆ. ತುಲಾರಾಶಿಯವರಿಗೆ ಒಳ್ಳೆಯ ದಿನ, ಶುಭವಾಗಲಿ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೂ ಸಹಿತ ನಾನು ಹೇಳ್ತಾ ಇದ್ದೇನೆ, ತಮ್ಮ ಪ್ರಯತ್ನದಿಂದ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ದಿನ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಹೆಚ್ಚಾಗ್ತದೆ. ತಮ್ಮ ಮಾತಿನಿಂದ ನಿಮ್ಮ ಗೌರವ ಹೆಚ್ಚಾಗ್ತಕ್ಕಂಥದ್ದು ಕೂಡ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಒಂದು ರೀತಿಯಾಗಿ ಸ್ಪೋರ್ಟಿವ್ ಡೇ ಕೂಡ ಆಗ್ತಕ್ಕಂಥದ್ದು ಇದೆ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವ್ರಿಗೆ ನೋಡಿ ಸ್ವಲ್ಪ ಪ್ರಯಾಣವನ್ನು ಮಾಡ್ತಕ್ಕಂಥ ದಿನ. ಅದರಲ್ಲೂ ವಿಶೇಷವಾಗಿ ಯಾರಾದರೂ ಈ ವಿದೇಶ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಸ್ವಲ್ಪ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಧನುರಾಶಿಯವರು ಈ ದಿನ ಒಂದು ಕಾಲ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಧಾರ್ಮಿಕ ಚಿಂತನೆಗಳಿರ್ತಕ್ಕಂಥ ಕಾಲ ಕೂಡ ಆಗುತ್ತೆ. ಆದರೆ ಹಿರಿಯರೊಟ್ಟಿಗೆ ಸಂಬಂಧಗಳನ್ನು ಸರಿಯಾಗಿಟ್ಕೊಳ್ಳಿ, ಎಕ್ಸ್ಪೆಷಲಿ ತಂದೆಯ ಸಂಬಂಧಗಳನ್ನು ಸರಿಯಾಗಿಟ್ಕೊಳ್ತಕ್ಕಂಥದ್ದು. ನಿಮ್ಮ ಮಾತಿನಿಂದ ಕೆಲವೊಂದು ಬಾರಿ ಇದು ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಈ ದಿನ ಧನುರಾಶಿಯವರಿಗೆ ತೋರಿಸೋದ್ರಿಂದ ತಂದೆಯ ವಿಚಾರದಲ್ಲಿ ಎಚ್ಚರ, ಶಿವನ ಪ್ರಾರ್ಥನೆ, ಶಿವನ ಅಷ್ಟೋತ್ತರಗಳು ಭಾಳ ಉತ್ತಮ. ನೋಡಿ, ಮಕರ ರಾಶಿಯವರಿಗೆ ಈ ದಿನ ಸಣ್ಣ ಪುಟ್ಟ ಸಮಸ್ಯೆಗಳೆದುರ್ತದೆ. ಅನ್ನೆಸಸರಿಯಾಗಿ ಯಾವುದೇ ಸಮಸ್ಯೆಗಳನ್ನು ಎದುರಾಕೊಳ್ದಲೇ ಇರತಕ್ಕಂಥದ್ದು ಭಾಳ ಮುಖ್ಯ. ಎಕ್ಸ್ಪೆಷಲಿ ಗಂಡ ಹೆಂಡತಿಯ ನಡುವೆ ವೈಮನಸ್ಸುಗಳು ಬರ್ತದೆ, ಅವಮಾನಗಳಾಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಕೆಲವೊಂದು ಸಾರ್ವಜನಿಕವಾಗಿ ಸ್ವಲ್ಪ ಎಚ್ಚರದಿಂದ ಇರ್ರಿ. ತೊಗರಿ ಬೇಳೆಯನ್ನು ದಾನ ಕೊಡಿ ಈ ದಿನ. ಓಂ ಶಿವ ಶಿವ, ಸಾಧ್ಯವಾದರೆ ಶಿವ ಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಈ ದಿನ ಸ್ವಲ್ಪ ಸಂಗಾತಿಯೊಟ್ಟಿಗೆ ವ್ಯಾಜ್ಯಗಳು, ಮನಸ್ತಾಪಗಳು ಬಂದು ದೂರ ದೂರ ಆಗ್ತಕ್ಕಂಥದ್ದು ತೋರಿಸ್ತದೆ. ಇನ್ನೊಂದು ವಿಚಾರದಲ್ಲಿ ಸ್ವಲ್ಪ ನಿಮ್ಮ ವಸ್ತುಗಳ ಮೇಲೆ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ಕಳೆದೋಗ್ತಕ್ಕಂಥ, ಅಲ್ಲೇ ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಇದು ಎಷ್ಟು ದಿನ ಎಷ್ಟು ಸಾತ್ವಿಕವಾಗಿರ್ತೀರೋ, ಕೋಪ ಮಾಡ್ಕೊಳ್ದಲೇ ಅಷ್ಟು ಕೂಡ ಒಳ್ಳೆಯದು. ಕೋಪ ಮಾಡಿಕೊಂಡ್ರೆ ಸಂಗಾತಿ ವ್ಯಾಪಾರದಲ್ಲೂ ಕೂಡ ನಷ್ಟ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕುಂಭರಾಶಿಯವರಾಗಿರ್ತಕ್ಕಂಥವ್ರು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ, ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi. ಖಂಡಿತ meena rashi ಒಂದು ರೀತಿಯಾದಂಥ ಲಾಭದ ದಿನ.
ಹಣಕಾಸು ವೃದ್ಧಿ ಇರ್ತದೆ. ತಮ್ಮ ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ತೋರಿಸ್ತಾ ಇದೆ. ಮೀನರಾಶಿಯವರಿಗೆ ಖಂಡಿತ ಒಳ್ಳೆಯ ದಿನ, ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಎಡಗಣ್ಣು ಬಲಗಣ್ಣು, ಅಂದರೆ ಇದು ನಾರಿ ಎಡ ಬಲ ಪುರುಷ ಅಂತ ನೋಡಿದ್ವಿ. ನಾವು ಒಬ್ಬೊಬ್ಬರು ಹೇಳ್ತೀವಿ, ಕಣ್ಣು ನೋಡ್ಕೊಳ್ಳುತ್ತೆ ಕಣ್ಣು ನೋಡ್ಕೊಳ್ಳುತ್ತೆ ಗುರುಗಳೇ, ಎಡಗಣ್ಣು ನೋಡ್ಕೊಳ್ತಾ ಇದ್ದೆ, ಏನೋ ಅನಿಷ್ಟ ಬರ್ತದೆ ಅಂತ ನಾವು ಪುರುಷರು ಹೇಳ್ತದೆ. ಕೆಲವರು ಹೆಣ್ಮಕ್ಳು ಹೇಳಿದಾಗ ಯಾಕೋ ಬಲಗಣ್ಣು ನೋಡ್ತದೆ, ಏನೋ ಸಮಸ್ಯೆ. ಇದು ಅಫ್ಕೋರ್ಸ್ ಎಲ್ಲರಿಗೂ ಅನುಭವ ಆಗಿರುತ್ತೆ, ಗೊತ್ತಿರೋ ವಿಚಾರ. ಬಲ ಸೂರ್ಯನ ಆಡಳಿತ, ಎಡ ಚಂದ್ರನ ಆಡಳಿತ ಕಣ್ಣುಗಳಲ್ಲಿ. ಪುರುಷರು ಬಲಗಣ್ಣು ನೋಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಏನಾದರೂ ಶುಭ ಸುದ್ದಿಗಳು ಕೇಳ್ತದೆ ಅಂತ ಹೇಳ್ತೀವಿ. ಅದೇ ಎಡಗಣ್ಣು ನೋಡ್ಕೊಟ್ರೆ ಓ ಏನೋ ನನಗೆ ನಷ್ಟ ಆಗ್ತದೆ ಅಂತಕ್ಕಂಥ ಮನೋಭಾವ ಇದ್ದೇ ಇರುತ್ತೆ. ನೋಡಿ, ಕೆಲವೊಬ್ಬರು ದೀರ್ಘವಾಗಿ ಹೊಡ್ಕೊಳ್ಳುತ್ತೆ. ಆ ದೀರ್ಘವಾಗಿ ಹೊಡ್ಕೊಳ್ಳೋದ್ರಿಂದ ಕೆಲವೊಂದು ನರದೌರ್ಬಲ್ಯದಿಂದಲೂ ಸಹಿತವಾಗಿ ಹೊಡ್ಕೊಳ್ಳುತ್ತೆ. ಅದನ್ನು ತಲೆ ಕೆಡಿಸ್ಕೊಬೇಡಿ. ಏನಾದರೂ ಆದರೆ ಕಣ್ಣಾರ್ಸೋದು ಬೇಗ ಆಗ್ತದೆ ಯಾಕೋ ಆ ಅನುಭವ ಆದಲ್ಲಿ ದಿನಗಳಲ್ಲಿ ಅತ್ಯಂತ ಸರಳವಾಗಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ಅಲ್ಲಿ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಸ್ವಲ್ಪ ಮಟ್ಟಿಗೆ ಅಲ್ಲಿ ದುರ್ಗಾ ದೇವಸ್ಥಾನಕ್ಕೆ ಒಂದು ರೇಷ್ಮೆ ವಸ್ತ್ರದಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ದಕ್ಷಿಣೆಯನ್ನು ಇಟ್ಟು ಕೊಡ್ತಕ್ಕಂಥದ್ದು ನಿಮ್ಮ ಮನಸ್ಸು ಮತ್ತು ಪರಿಸ್ಥಿತಿಯ ಹತೋಟಿಗೆ ಬರ್ತದೆ. ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಜೊತೆಗೆ ಹೆಣ್ಣು ಮಕ್ಕಳಿಗೆ ಎಡಗಣ್ಣು ನೋಡ್ಕೊಂಡ್ರೆ ಶುಭ ಅಂತಕ್ಕಂಥದ್ದು, ಶುಭ ಕಾರ್ಯಗಳು ಜರುಗ್ತವೆ ಅಂತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ಬಲಗಣ್ಣು ನೋಡ್ಕೊಳ್ತು ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು, ಸ್ವಲ್ಪ ಅಶುಭ ಆಗ್ತಕ್ಕಂಥದ್ದು ಇರ್ತದೆ. ಇದಕ್ಕೆ ಅತ್ಯಂತ ಸರಳ ನೋಡಿ, ಕೇವಲ ಹಸುಗಳಿಗೆ ನೀವು ಚಪಾತಿಯನ್ನು ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ಬೆಲ್ಲವನ್ನಾದರೂ ಕೊಡಿ ಹಸುಗಳಿಗೆ. ಇದು ಅತ್ಯಂತ ಸರಳ ವಿಚಾರಗಳಲ್ಲಿ ಒಂದು. ಶಿವನ ಪ್ರಾರ್ಥನೆ, ಶಿವನ ಮಂದಿರವನ್ನು ಭೇಟಿ ಮಾಡಿ. ಮಸ್ಟ್ ಆ್ಯಂಡ್ should ನಿಮಗೆ ಆ ಥರದ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ, ಅವಘಡಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.